bengaluru ಲ್ಲಿ ಧಾರಾಕಾರವಾಗಿ ಮಳೆ ಸುರಿದಿತ್ತು. ಅದಾದ ನಂತರ ಮರದ ಕೊಂಬೆಗಳು ಬೀಳ್ತಾ ಇದ್ದಂತ ದೃಶ್ಯಾವಳಿಗಳನ್ನ ತೋರಿಸ್ತಾ ಇದ್ವಿ. ಮತ್ತು ಒಂದ್ ಕಡೆ ಮರದ ಕೊಂಬೆ ಅಕ್ಷಯ್ ಅನ್ನುವಂತ ಯುವಕನ ಮೇಲೆ ಬಿದ್ದು ಆತ ತುಂಬಾ ಗಂಭೀರವಾದಂತ ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ದಾನೆ. ಮರದ ಕೊಂಬೆ ಬಿದ್ದು ಬೈಕ್ ಸವಾರನಿಗೆ ಗಾಯದ ಪ್ರಕರಣ. ಬೈಕ್ ಸವಾರ ಅಕ್ಷಯ್ ಆರೋಗ್ಯ ಸ್ಥಿತಿ ಮತ್ತಷ್ಟು ಗಂಭೀರವಾಗಿದೆ. ಇದುವರೆಗೂ ಚಿಕಿತ್ಸೆಗೆ ಸ್ಪಂದಿಸಿಲ್ಲ ಗಾಯಾಳು ಅಕ್ಷಯ್. ಅದು ತಲೆ ಮೇಲೇನೆ ಕೊಂಬೆ ಬಿದ್ದಿದ್ದಂಥದ್ದು. ಸೊ ಹೀಗಾಗಿ ಮೇಜರ್ ಡ್ಯಾಮೇಜ್ ಆಗಿದೆ ಆತನಿಗೆ. 12 ಕಡೆ ಭಾಗ ಆಗಿರುವಂಥದ್ದು. ರಕ್ತ ಎಷ್ಟೋಗಿತ್ತು ಆತ ಬಿದ್ದಂತ ಸಂದರ್ಭದಲ್ಲಿ ಆ ರೋಡ್ ಮೇಲೆಲ್ಲ ರಕ್ತ ಚಲ್ಲಾಡಿತ್ತು. ತಲೆಯಿಂದ ನಿರಂತರವಾಗಿ ಅರಿತನೇ ಇರುವಂಥದ್ದು ರಕ್ತ. ಘಟನೆ ನಡೆದ ದಿನವೇ ಶಸ್ತ್ರಚಿಕಿತ್ಸೆಯನ್ನ ಮಾಡಿದ್ರು ವೈದ್ಯರು. ಆದ್ರೆ ಇದುವರೆಗೂ ಚಿಕಿತ್ಸೆಗೆ ಸ್ಪಂದಿಸಿಲ್ಲ ಗಾಯಾಳು ಅಕ್ಷಯ್. ಕಂಡೀಷನ್ ಹಾಗೇ ಇದೆ, ಏನು ಬದಲಾವಣೆ ಆಗಿಲ್ಲ. ಕುಟುಂಬಸ್ಥರಿಗೆ ತಿಳಿಸುವ ಹಾಗಿದ್ರೆ ತಿಳಿಸಿ ಅಂತ ಹೇಳಿದಾರಂತೆ. ನ್ಯೂಸ್ 18ಗೆ ಅಕ್ಷಯ್ ಅಣ್ಣ ಬೆನಕರಾಜು ಹೇಳಿಕೆಯನ್ನ ಕೊಟ್ಟರು. BBMP ಅವರು ಬಿಲ್ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಕ್ಷಯ್ಗೆ ಹೆಚ್ಚಿನ ಡ್ಯಾಮೇಜ್ ಆಗಿದೆ, ನಮಗೆ BBMP ಸಹಾಯ ಮಾಡಬೇಕು ಅಂತ ಅಣ್ಣ ಬೆನಕರಾಜು ಹೇಳಿರುವಂಥದ್ದು. ಅಕ್ಷಯ್ ತೀವ್ರವಾಗಿ ತಲೆಗೆ ಪೆಟ್ಟು ಬಿದ್ದಿರುವಂಥ ಹಿನ್ನೆಲೆಯಲ್ಲಿ ಅವರಿಗೆ ಶಸ್ತ್ರಚಿಕಿತ್ಸೆಯನ್ನ ಕೂಡ ಮಾಡಲಾಗಿತ್ತು. ಆದರೆ ಅದ್ಯಾವುದಕ್ಕೂ ಕೂಡ ಸ್ಪಂದಿಸ್ತಾ ಇಲ್ಲ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಮನೆಯವ್ರಿಗೆ ತಿಳಿಸ್ಬಿಡಿ ಅಂದ್ಬಿಟ್ಟು ಅಲ್ಲಿ ವೈದ್ಯರು ತಿಳಿಸಿದ್ದಾರಂತೆ. ನೋಡಿ, ಸುಮ್ಮನೆ ಒಂದು ಅಮಾಯಕ ಜೀವ ಹೋಯ್ತು. ಪಾಪ ಅವರ ತಂದೆಗೆ ಕಿಡ್ನಿ ಆಪರೇಷನ್ ಮಾಡಬೇಕಾಗಿತ್ತು ನಿನ್ನೆ. ಕಿಡ್ನಿ ಆಪರೇಷನ್ ಮಾಡಿಸ್ಲಿಕ್ಕೆ ಅಲ್ಲಿ ಅವ್ರು ಬುಕ್ ಮಾಡಿ ಕೂಡ ಬಂದಿದ್ರು ಅಪೋಲೋ ಹಾಸ್ಪಿಟ್ಲಲ್ಲಿ. ಆದರೆ ಆತನೇ ಅದೇ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗುವಂತಾಯ್ತು, ಸರ್ಜರಿಯನ್ನು ಮಾಡಿಸ್ಕೊಳ್ಳುವಂತಾಯ್ತು.
ಆ ಥರ ಹೇಳಿದ್ರು. ಬಟ್ ಆದರೆ ಇನ್ನೂ ಏನಿಲ್ಲ, ಇನ್ನೂ ಪಲ್ಸ್ ಇದೆ, ಇನ್ನೂ ಬ್ರೀತ್ ಮಾಡ್ತಾ ಇದ್ದಾರೆ. ಸೊ ಒಂದು 9:30 ಹಂಗೆ ಬಂದು ಹೇಳಿ ಅಂತ ಡಾಕ್ಟ್ರು ಬಂದಮೇಲೆ. ಹಾಂ, ವೆಂಟಿಲೇಟ್ರಲ್ಲೇ ಇದ್ದಾರೆ.
ಅಂದ್ರೆ ಇಂಪ್ರೂವ್ಮೆಂಟ್ ಏನೂ ಇಲ್ವಾ?
ಇಲ್ಲ ಮೇಡಮ್, ಏನಿಲ್ಲ, ಹಾಗೆ ಇದ್ದಾರೆ. ಹೇಗೆ ಹಾಸ್ಪಿಟ್ಲಿಗೆ ಕರ್ಕೊಂಬಂದು ಹಾಗೆ ಇದೆ.
ಅಂದ್ರೆ ಅನ್ಕಾನ್ಶಿಯಸ್ ಆಗಿ.
ಹಾಂ, ಕಾನ್ಷಿಯಸ್ನೆಸ್ ಇಲ್ಲ.
BBMP ಏನಾದ್ರು?
ಹಾಂ, BBMP ಅವ್ರು ಬಂದಿರು ಸರ್. ಅವರು ನಿನ್ನೆ ನೈಟ್ ಬಂದಿದ್ರು. ಬಂದು ಇವಾಗ ಏನು ಇಲ್ಲಿವರೆಗೂ ಏನು ಬಿಲ್ ಆಗಿದೆ ಅದ್ರದ್ದು ಬಿಲ್ ತೊಗೊಂಡೋಗಿದ್ದಾರೆ. ಇವತ್ತು ಬೆಳಿಗ್ಗೆ ಬಂದು ಅದು ಕ್ಲಿಯರ್ ಮಾಡ್ತೀವಿ ಆ ಬಿಲ್ ಅಮೌಂಟು. ನೆಕ್ಸ್ಟು ಫರ್ದರ್ ಏನಾದರೂ ಇತ್ತು ಅಂದರೆ ಅದ್ರದ್ದು ಬಿಲ್ದು ಹಾಗೆ ಕ್ಲಿಯರ್ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ನಾವು ಅದೇ ಅವ್ರ ಹತ್ರ ಕೇಳೋದು, ಇವಾಗ ಅವರು ರೆಡಿಯಾಗಿ ಬಂದ್ರೂ ಅದು ತುಂಬ ಸಿವಿಯರ್ ಡ್ಯಾಮೇಜ್ ಆಗಿದೆ. ನಾಳೆ ದಿವಸ ಅವ್ರ ಫ್ಯೂಚರ್ಗೆ BBMP ಕಡೆಯಿಂದ ಏನಾದರೂ ಅವ್ರಿಗೆಲ್ಲ ಇದು ಮಾಡಿಕೊಡ್ರಿ ಅಂತಲೇ ನಾವು ಕೇಳ್ತಾ ಇದ್ದೀವಿ. ಆ ಥರ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಆಶಿಕ್ ಮುಲ್ಕಿ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆಶಿಕ್, ಈ ಕಂಡೀಷನ್ ಹೇಗಿದೆ ಅಕ್ಷಯ್ದು? ವೈದ್ಯರು ಏನ್ ಹೇಳ್ತಾ ಇದ್ದಾರೆ?
ಪೃಥ್ವಿ, ಇಲ್ಲಿ ಆಸ್ಪತ್ರೆಗೆ ತಂದು ಸೇರಿಸಿದಾಗ ಯಾವ ರೀತಿಯಾಗಿರುವಂತಹ ಪರಿಸ್ಥಿತಿ ಇತ್ತು. ಇದು ಈಗಲೂ ಕೂಡ ಅದೇ ರೀತಿಯಾಗಿರುವಂತಹ ಪರಿಸ್ಥಿತಿ ಇರುವಂತದ್ದು. ಅವರು ಚಿಕಿತ್ಸೆಗೆ ಯಾವುದೇ ರೀತಿಯಾಗಿರುವಂತಹ ಸ್ಪಂದನೆ ಕೊಡ್ತಾ ಇಲ್ಲ. ಮತ್ತೆ ಅವರ ಸ್ಕಲ್ ಅಂದ್ರೆ ಆ ಬುರುಡೆ ಏನು ಒಡೆದೋಗಿದೆ ಅದು, ಮತ್ತೆ ಬ್ರೈನ್ ಇಂದ ಆ ಒಡೆದೋಗಿರೋ ಕಾರಣಕ್ಕಾಗಿ ಬ್ರೈನ್ ಇಂದ ಬ್ಲೀಡಿಂಗ್ ಕೂಡ ಆಗ್ತಾ ಇದೆ. ನಿರಂತರವಾಗಿ ಕಳೆದ 2 ದಿನಗಳಿಂದ ಬ್ಲೀಡಿಂಗ್ ಆಗ್ತಾ ಇದೆ. ಹೀಗಾಗಿ ಅವರ ಹಾರ್ಟ್ ಬೀಟ್ ಕೂಡ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಇದೆ. ಮತ್ತೆ ಅವರಿಗೆ BP ಕೂಡ ಬಹಳಷ್ಟು ಲೋ ಆಗ್ತಾ ಇದೆ. ಹೀಗಾಗಿ ಅವರು ಆ ಒಂದು ಏನು ಚಾನ್ಸ್ ಅನ್ನ ತೆಗೆದುಕೊಳ್ಳೋದಕ್ಕೆ ಅವಕಾಶ ಇಲ್ಲ ನಮ್ಗೆ ಅನ್ನುವಂತ ಮಾತುಗಳನ್ನ ಕುಟುಂಬಸ್ಥರಿಗೆ ವೈದ್ಯರು ತಿಳಿಸಿರುವಂತದ್ದು. ಹೀಗಾಗಿ ಆ ತಮ್ಮ ಕುಟುಂಬಸ್ಥರಿಗೆ ಯಾರಿಗಾದ್ರೂ ತಿಳಿಸೋದಿದ್ರೆ, ದೂರದ ಊರಿನಿಂದ ಬರೋರಿದ್ರೆ ಅವರಿಗೆ ತಿಳಿಸ್ಬಿಡಿ ಅನ್ನುವಂತ ಒಂದು ಮಾತನ್ನು ಕೂಡ ಹೇಳಿರುವಂತ. ಆದ್ರೆ ಇದುವರೆಗೂ ಕೂಡ ಈ ಅಕ್ಷಯ್ ಬದುಕ್ತಾನ ಉಳಿತಾನ ಅನ್ನುವಂಥದ್ರ ಬಗ್ಗೆ ಯಾವುದೇ ಸ್ಪಷ್ಟತೆಯನ್ನು ಕೂಡ ವೈದ್ಯರು ಕೊಡ್ತಾ ಇಲ್ಲ. ಇವತ್ತು ಬೆಳಿಗ್ಗೆ 9, 9:30, 10 ಗಂಟೆ ಸುಮಾರಿಗೆ ತಮ್ಮ ನಿರ್ಧಾರವನ್ನ ನಾವು ನೀಡ್ತೀವಿ ಅನ್ನುವಂಥ ಮಾತನ್ನ ಕುಟುಂಬಸ್ಥರಿಗೆ ಹೇಳಿರುವಂತದ್ದು. ಒಂದ್ ಕಡೆ ಏನು ಆಸ್ಪತ್ರೆಯಲ್ಲಿ ಅಕ್ಷಯ್ ತನ್ನ ಸಾವು ಬದುಕಿನ ನಡುವೆ ಹೋರಾಟವನ್ನ ಮಾಡ್ತಾ ಇದ್ರೆ, ಪೃಥ್ವಿ ಇತ್ತ ಆತನ ಆ ಮನೆಯಲ್ಲೂ ಕೂಡ ಒಂದು ಆ ನೀರವ ಮೌನ ಆವರಿಸಿಕೊಂಡಿರುವಂತದ್ದು. ಇಡೀ ಕುಟುಂಬದ ಆಧಾರ ಸ್ತಂಭವಾಗಿದ್ದ, ಒಬ್ಬನೇ ದುಡಿತಾ ಇದ್ದ, ಇಡೀ ಮನೆಯ ಎಲ್ಲ ಕೆಲಸ ಕಾರ್ಯಗಳನ್ನು ನೋಡ್ಕೊಳ್ತಾ ಇದ್ದ, ಮನೆಯನ್ನ ತನ್ನ ಹೆಗಲ ಮೇಲೆ ಹೊತ್ಕೊಂಡು ಆತ ನಡೀತಾ ಇದ್ದ. ಇದೀಗ ಆ ಮನೆಯ ಆಧಾರ ಸ್ತಂಭನೇ ಆ ಆಸ್ಪತ್ರೆಯಲ್ಲಿ ಜೀವನ್ಮರಣ ಹೋರಾಟವನ್ನ ಮಾಡ್ತಾ ಇರುವಂತದ್ದು. ಇನ್ನೂ ಕೂಡ ಕೆಲವೇ ಹೊತ್ತಿನಲ್ಲಿ ವೈದ್ಯರು ಬಂದು ಮಾಹಿತಿ ತಿಳಿಸ್ತಾರೆ ಅನ್ನುವಂಥದ್ರ ನಿಟ್ಟಿನಲ್ಲಿ ಆಸ್ಪತ್ರೆ ಒಳಭಾಗದಲ್ಲಿ ಕುಟುಂಬಸ್ಥರು ಕೂಡ ಕಾಯ್ತಾ ಇದ್ದಾರೆ. ಪೃಥ್ವಿ.
ಓಕೆ, ಧನ್ಯವಾದ ಆಶಿಕ್ ನಿಮ್ಮೆಲ್ಲ ಮಾಹಿತಿಗಾಗಿ.